Uttarkarnatakaದಲ್ಲಿ ಒಂದು ಹಳ್ಳಿ ಭಾಗದಲ್ಲಿ ಕಂಡು ಬಂದ ಮನಮೋಹಕ ರಕ್ಷಾ ಬಂಧನ. ಹಾಯ್, ನಮಸ್ಕಾರ. ಇವಾಗಲೇ ರಕ್ಷಾ ಬಂಧನ ಮುಗಿದಿದೆ. ಆದರೂ ನನಗೊಂದು ಇಲ್ಲಿ ನನ್ನ ಹಳೆಯ ನೆನಪುಗಳನ್ನು ಮೆಲುಕು ಹಾಕುವ ದೃಶ್ಯ ಕಂಡಿತು. ಎಲ್ಲರ ಬದುಕಿನಲ್ಲಿ ತಮ್ಮ ಬಾಲ್ಯದ ಆಟಗಳನ್ನು ನೆನೆಸಿಕೊಂಡರೆ ಈಗಲೂ ಮುಖದಲ್ಲಿ ನಗು ಮೂಡುವುದು ಅಲ್ವಾ? ನಮ್ಮ ಮನೆ ಸುತ್ತಮುತ್ತಲಿರುವ ಯಾವುದೋ ಒಂದು ಕಟ್ಟೆಯಲ್ಲಿ ಕೂತು, ಯಾರ್ದೋ ಮನೆಯಲ್ಲಿ ಊಟ ಮಾಡಿ, ಯಾರ್ದೋ ಹಿತ್ತಲಿನಲ್ಲಿ ಹೂವು ಎಲೆಗಳನ್ನು ಹರಿದು ಅವರಿಂದ ಬೈಸಿಕೊಂಡು, ಮತ್ತೆ ಅದರಿಂದ ಅಲ್ಲೇ ಇರುವ ದೇವರ ಮುಂದಿನ ವಿಭೂತಿ, ಎಲೆ, ಹೂವುಗಳನ್ನು, ಹೀಗಳನ್ನು ತೆಗೆದುಕೊಂಡು ನಾವು ನೀವೆಲ್ಲರೂ ಆಟವಾಡುತ್ತಿದ್ದೆವು. ಹಾಗೆ ಇಲ್ಲಿ ಅಲ್ಲೇ ಇರುವ ದಾರಗಳನ್ನು ತೆಗೆದುಕೊಂಡು ಕಂಕಣ ಮಾಡಿ ಮತ್ತೆ ರಾಖಿಯನ್ನು ಮಾಡಿ, ಯಾವುದೇ ನಿಷ್ಕಲ್ಮಶ ಮನಸ್ಸಿಲ್ಲದೆ ನೀನು ನನ್ನ ಅಣ್ಣ ತಮ್ಮ ಎಂದುಕೊಂಡು ಬದುಕುವ ಈ ಹಳ್ಳಿ ಜೀವನ ಎಷ್ಟು ಚಂದ. ನಿಮ್ಮ ಬಾಲ್ಯದ ಆಟವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ. Thank you. Jai.